ಬೈಕ್ ರೆಂಟ್ ಅಗ್ರಿಗೇಟರ್ ಓಲಾ, ಉಬರ್ ಇವುಗಳಿಂದ ಆಟೋರಿಕ್ಷಾ, ಮ್ಯಾಕ್ಸಿ ಕ್ಯಾಬ್ ಮತ್ತು ಟ್ಯಾಕ್ಸಿ ಚಾಲಕರಿಗೆ ತೊಂದರೆ ಆಗುತ್ತಿದ್ದು, ಇಂತಹ ಖಾಸಗಿ ಸಂಸ್ಥೆಗಳಿಗೆ ಯಾವ ಅನುಮತಿ ಕೊಡಬಾರದೆಂದು ಆಗ್ರಹಿಸಿ ಆಟೋ, ಕಾರು ಇತರೆ ವಾಹನ ಚಾಲಕರು ಎಂಬಿಎಸ್ ಆಟೋ ಚಾಲಕರ ಮಜದೂರ್ ಸಂಘ ಹಾಗೂ ಇತರೆ ಸಂಘಟನೆಯಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಎನ್ಆರ್ ವೃತ್ತದ ಮೂಲಕ ಬಿಎಂ ರಸ್ತೆಯಿಂದ ಡಿಸಿ ಕಚೇರಿ ಆವರಣಕ್ಕೆ ಬಂದ ಅವರು, ಇದೇ ವೇಳೆ ಬಿಎಂಎಸ್ ಆಟೋ ಚಾಲಕರ ಮಜದೂರ್ ಸಂಘದ ರಾಜ್ಯ ಉಪಾಧ್ಯಕ್ಷ ಎಚ್ಕೆ ದಿಲೀಪ್ ಮಾಧ್ಯಮದೊಂದಿಗೆ ಮಾತನಾಡಿ, ನಗರದಲ್ಲಿ 4000ಕ್ಕಿಂತ ಹೆಚ್ಚು ಆಟೋ ಚಾಲಕರುಗಳಿದ್ದು ಮತ್ತು ಮ್ಯಾಕ್ಸ್ ಕ್ಯಾಬ್ ಮತ್ತು ಟ್ಯಾಕ್ಸಿ ಕಾರು ಚಾಲಕರುಗಳಿದ್ದು, ಇವರುಗಳು ಸುಮಾರು ವರ್ಷಗಳಿಂದ ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿಕೊಂಡಿದ್ದು, ಇತ್ತೀಚಿನ ದಿನಗಳಲ್ಲಿ ನಮ್ಮ ಸರ್ಕಾರದ ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಉಚಿತ ಬಸ್ ಸೇವೆ, ಆಟೋ ಬಾಡಿಗೆ ಮಾಡಿ ಜೀವನ ಮಾಡುವುದು ತುಂಬಾ ಕಷ್ಟವಾಗಿದ್ದು, ಇತ್ತೀಚೆಗೆ ಸರ್ಕಾರದಿಂದ ಅನುಮತಿ ಪಡೆಯದೇ ಇರುವಂತಹ ಉಬರ್, ರಾಪಿಡೋ, ಓಲಾ, ಬೈಕ್ ರೆಂಟ್ ಹಾಗೂ ಬೈಕ್ಗಳನ್ನು ಸ್ವಂತ ಉಪಯೋಗಕ್ಕೆ ಇರುವಂತಹ ಗಾಡಿಗಳನ್ನು ಸ್ವಂತಕ್ಕೆ ಉಪಯೋಗಿಸದೆ ಬಾಡಿಗೆಗೆ ಉಪಯೋಗಿಸುತ್ತಿದ್ದು, ಇದರಿಂದ ಸರ್ಕಾರಕ್ಕೆ ಟ್ಯಾಕ್ಸ್ ಹಾಗೂ ಇತರ ತೆರಿಗೆಗಳನ್ನು ಕಟ್ಟಿ ಬಾಡಿಗೆ ವಾಹನ ಚಲಾಯಿಸುತ್ತಿರುವವರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದರಿಂದ ಆಟೋ ಚಾಲಕರು ಹಾಗೂ ಕ್ಯಾಬ್ ಚಾಲಕರುಗಳಿಗೆ ಜೀವನ ನಡೆಸಲು ಕಷ್ಟಕರವಾದ ಪರಿಸ್ಥಿತಿ ಎದುರಾಗಿದ್ದು, ಮನೆ, ಸಂಸಾರ, ಕುಟುಂಬವನ್ನು ನಿರ್ವಹಣೆ ಮಾಡುವುದು ತುಂಬಾ ಕಷ್ಟವಾಗುತ್ತಿದೆ. ಈ ಅಗ್ರಿಗೇಟರ್ ಸಂಸ್ಥೆಯಿಂದ ತುಂಬಾ ತೊಂದರೆಯಾಗುತ್ತಿದ್ದು, ದಯಮಾಡಿ ತಾವುಗಳು ಅಗ್ರಿಗೇಟ್ ಸಂಸ್ಥೆಗಳಾದ ರಾಪಿಡೋ, ಬೈಕ್ ರೆಂಟ್, ಓಲಾ, ಉಬರ್ ಇನ್ನಿತರ ಯಾವುದೇ ಖಾಸಗಿ ಸಂಸ್ಥೆಗಳಿಗೆ ಹಾಸನ ಜಿಲ್ಲೆಯಲ್ಲಿ ಯಾವುದೇ ರೀತಿ ಅನುಮತಿಯನ್ನು ನೀಡಬಾರದೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಏನಾದರೂ ನಮ್ಮ ಬೇಡಿಕೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು.
ಲ್ಯಾಪ್ಟಾಪ್ ಉಪಯೋಗಿಸೋಕ್ಕಾಗುತ್ತಾ, ಇಲ್ಲ ದೊಡ್ಡ ಮೊಬೈಲ್ ಉಪಯೋಗಿಸೋಕ್ಕಾಗುತ್ತಾ? ಆ ಸಣ್ಣದೊಂದು ಸಣ್ಣ ಮೊಬೈಲ್ ಇಟ್ಕೊಂಡು, ನೋಕಿಯಾ ಮೊಬೈಲ್ ಕೀಪ್ಯಾಡ್ ಇಟ್ಕೊಬಿಟ್ಟು ಅವ್ರು ಯಾವ ಥರ ಮಾಡ್ತಾರೆ?
ಕೀಪ್ಯಾಡು.
ನಾವು ಜೀವನ ಮಾಡೋದಾದ್ರೆ ಹೆಂಗೆ? ಅದಕ್ಕೆ ಇವತ್ತು ಕನ್ನಡ ಪರ ಸಂಘಟನೆಗಳ ಒಕ್ಕೂಟಗಳು ಕೈ ಜೋಡಿಸಿದ್ದಾರೆ, ಟ್ಯಾಕ್ಸಿ ಕಾರುಗಳೆಲ್ಲ ಕೈ ಜೋಡಿಸಿದ್ದಾರೆ, ಆಟೋದರೆಲ್ಲ ಕೈ ಜೋಡಿಸಿದ್ದಾರೆ, ಆಮೇಲೆ ಸಾರ್ವಜನಿಕರು ಕೂಡ ನಮಗೆ ಕೈ ಜೋಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಈ ಮಹಾಮಾರಿ ಏನು ಈ ಕೋವಿಡ್ ಬಂತಲ್ಲ, ಆ ಥರ ಇದು ರ್ಯಾಪಿಡೋ, ಇದು ಹೆವಿ ಡೇಂಜರಸ್. ಇದು ಫಸ್ಟ್ ಬರ್ಬೇಕಾದ್ರೆ ಚೆನ್ನಾಗೇ ಇರುತ್ತೆ, ಬಂದಾದ್ಮೇಲೆ ಒಳಗಡೆ ಎಲ್ಲ ಕೊಡ್ದು ಬಿಡುತ್ತೆ. ಹಾಗಾಗಿ ನಮ್ಮನ್ನು ಜೀವನ ಮಾಡಲಿಕ್ಕೆ 4000 ಆಟೋ ಚಾಲಕರುಗಳು ಆಟೋಗಳನ್ನ ಈ 90% ಆಟೋಗಳನ್ನೇ ಅವಲಂಬಿತವಾಗಿ ನಾವು ಜೀವನ ಮಾಡ್ತಾಯಿದ್ದೀವಿ.
4000 ಕುಟುಂಬ
ನಮಗೆ ಬೇರೆ ಕೆಲಸ ಮಾಡ್ಲಿಕ್ಕೆ ಬರೋಲ್ಲ. ತಾವುಗಳು ದಯಮಾಡಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯವರು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಕೈಗೊಂಡು ನೊಂದ ಆಟೋ ಚಾಲಕರಿಗೆ, ಹಿರಿಯರಿಗೆ, ಸಮಾಜ ಸೇವೆ ಮಾಡಿರ್ತಕ್ಕಂಥ ಆಟೋ ಚಾಲಕರಿಗೆ ನ್ಯಾಯ ಕೊಡಿಸ್ಬೇಕಂತ ಈ ಮೂಲಕ ಕೇಳ್ಕೊತೀನಿ. ಇನ್ನು ಯಾವುದೇ ಕಾರಣಕ್ಕೂ ಈ ರ್ಯಾಪಿಡೋ ಅನ್ನೋದು ಮತ್ತು ಈ ಅಗ್ರಿಗೇಟರ್ಗಳು, ಅದು ಬಿಟ್ಟರೆ ನೆಕ್ಸ್ಟು ವಿವಿಧ ಖಾಸಗಿ ಸಂಸ್ಥೆಗಳು ಯಾವುದೇ ಕಾರಣಕ್ಕೂ ಬರಬಾರ್ದು ಅಂತ ಈ ಮೂಲಕ ನಾವು ವಿನಂತಿ ಮಾಡ್ಕೊತೀವಿ.
ಬೈಕ್ ರೆಂಟು
DC ಅವರು ಇದಕ್ಕೆ ಅವಕಾಶನ ಮಾಡಿಕೊಡ್ಬಾರ್ದು.
4000
ಹಾಸನ ಜಿಲ್ಲೆ ಒಳಗಡೆ DC ಆಗಿರ್ಬೋದು, RTO ಆಗಿರ್ಬೋದು.
4000 ಕುಟುಂಬ ಇದೆ, ಆಧಾರವಾಗಿ ಜೀವನ ಮಾಡ್ತಾ ಇದೀವಿ.
ದಿಲೀಪ್ HK ರಾಜ್ಯ ಉಪಾಧ್ಯಕ್ಷರು, ಆಟೋ ಚಾಲಕರ ಮಜ್ದೂರ್ ಸಂಘ.
ಜಿಲ್ಲಾಧ್ಯಕ್ಷರು.
ಬಿಎಂಎಸ್ ಆಟೋ ಚಾಲಕರ ಮಜದೂರ್ ಸಂಘದ ಜಿಲ್ಲಾಧ್ಯಕ್ಷ ಜಾನ್ ಫ್ರಾಂಕ್ಲಿನ್, ಉಪಾಧ್ಯಕ್ಷ ಕುಮಾರ್, ಹರೀಶ್, ಮಂಜು, ಆನಂದ್, ಶಶಿನಾಯಕ್, ಸಂಘಟನಾ ಕಾರ್ಯದರ್ಶಿ ನಾಗರಾಜ್, ಸಾಗರ್, ತೇಜಸ್, ಪ್ರೀತಂ, ಕಾನೂನು ಸಲಹೆಗಾರರಾದ ಆರ್ಜೆ ಅಶೋಕ್ ಕುಮಾರ್, ತಾಲೂಕು ಅಧ್ಯಕ್ಷ ರಾಜೇಶ್ ಗೌಡ, ಕಾರ್ಯದರ್ಶಿ ಮೋಹನ್, ಅಮ್ಜಲ್, ಪ್ರತಾಪ್, ಸಾಗರ್, ಪ್ರಧಾನ ಕಾರ್ಯದರ್ಶಿ ಯಶವಂತ್ ಕುಮಾರ್, ರವಿ, ಮಾಜಿ ಅಧ್ಯಕ್ಷ ಪ್ರದೀಪ್, ಆನಂದ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.